ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಗೇಟ್ ಕಂಪ್ಯೂಟರ್ ಸೈನ್ಸ್ ಪರೀಕ್ಷೆಗೆ ಹೇಗೆ ತಯಾರಿ ನಡೆಸಬೇಕು ಅನ್ನೋದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈ ಪಯಣಕ್ಕೆ ಇದೊಂದು ಪರ್ಫೆಕ್ಟ್ ರೋಡ್ ಮ್ಯಾಪ್ ಅನ್ಕೋಬಹುದು.
I I T, I I S ಸಿಯಲ್ಲಿ ಓದಬೇಕು ಅಥವಾ ಒಂದು ದೊಡ್ಡ ಸರ್ಕಾರಿ ಕಂಪ್ನಿ ಅಂದ್ರೆ ಪಿ ಎಸ್ ಯುನಲ್ಲಿ ಕೆಲಸ ಮಾಡಬೇಕು ಅನ್ನೋದು ನಿಮ್ಮ ಕನಸ. ಹಾಗಿದ್ರೆ ಆ ಕನಸನ್ನ ನನಸು ಮಾಡಕ್ಕೆ ಗೇಟ್ ಪರೀಕ್ಷೆನೇ ಮೊದಲನೇ ಮತ್ತು ಅತಿ ಮುಖ್ಯವಾದ ಮೆಟ್ಲು.
ಸರಿ, ಹಾಗಾದ್ರೆ ಬನ್ನಿ, ಇವತ್ತು ನಾವು ಏನೆಲ್ಲ ಚರ್ಚೆ ಮಾಡ್ತೀವಿ ಅಂತ ನೋಡೋಣ. ಮೊದಲಿಗೆ ಗೇಟ್ ಯಾಕೆ ಇಷ್ಟೊಂದು ಮುಖ್ಯ, ಈ ಪರೀಕ್ಷೆ ಅಂದ್ರೆ ಏನು, ಏನೆಲ್ಲ ಓದಬೇಕು, ತಯಾರಿ ಮಾಡೋದು ಹೇಗೆ, ಯಾವೆಲ್ಲ ಸಂಪನ್ಮೂಲಗಳನ್ನು ಬಳಸ್ಬೋದು ಮತ್ತು ಕೊನೆಯದಾಗಿ ನಿಮ್ಮ ಮೊದಲ ಹೆಜ್ಜೆ ಹೇಗಿರಬೇಕು, ಎಲ್ಲವನ್ನೂ ಹಂತ ಹಂತವಾಗಿ ನೋಡೋಣ.
ಮೊದಲನೇದಾಗಿ, GATE C S C ಪರೀಕ್ಷೆಯನ್ನ ಯಾಕೆ ಕನಸಿನ ಹೆಬ್ಬಾಗಿಲು ಅಂತ ಕರೀತಾರೆ, ಇದು ಹೇಗೆ ನಿಮ್ಮ ಭವಿಷ್ಯಕ್ಕೆ ಒಂದು ಅದ್ಭುತ ಅವಕಾಶಗಳ ಬಾಗಿಲನ್ನ ತೆರೆಯುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಗೇಟ್ ಅಂದ್ರೆ Graduate Aptitude Test in Engineering. ಇದೊಂದು ರಾಷ್ಟ್ರಮಟ್ಟದ ಪರೀಕ್ಷೆ. ಇದರ ಮೂಲಕ I I T, I I S C, N I ಟಿಗಳಂತಹ top ಇನ್ಸ್ಟಿಟ್ಯೂಟ್ಗಳಲ್ಲಿ M tech ಅಥವಾ ಪಿ ಎಚ್ ಡಿ ಮಾಡ್ಬೋದು. ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಸರ್ಕಾರಿ ಕಂಪ್ನಿಗಳಲ್ಲಿ ಅಂದ್ರೆ ಪಿ ಎಸ್ ಯುಗಳಲ್ಲಿ ಕೆಲ್ಸಾನೂ ಗಿಟ್ಟಿಸ್ಕೋಬೋದು.
ಓಕೆ, ಗೇಟ್ನ ಮಹತ್ವ ಗೊತ್ತಾಯ್ತು. ಈಗ ಈ ಪರೀಕ್ಷೆ ನಿಜವಾಗ್ಲೂ ಹೇಗಿರುತ್ತೆ, ಅದರ ಸ್ವರೂಪ ಏನು ಅಂತ ಡೀಟೇಲ್ ಆಗಿ ನೋಡೋಣ. ಯಾಕಂದ್ರೆ ತಯಾರಿ ಶುರು ಮಾಡಕ್ ಮುಂಚೆ ಇದು ತುಂಬಾ ಮುಖ್ಯ.
ನೋಡಿ, ಇದೊಂದು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ. ಮೂರು ಗಂಟೆಗಳ ಕಾಲ ನಡೆಯುತ್ತೆ. ಒಟ್ಟು ನೂರು ಅಂಕಗಳಿಗೆ ಅರವತ್ತೈದು ಪ್ರಶ್ನೆಗಳಿರುತ್ತೆ. ಇದರಲ್ಲಿ ಎರಡು ಭಾಗಗಳು. ಜನರಲ್ ಆಪ್ಟಿಟ್ಯೂಡ್ಗೆ ಹದಿನೈದು ಅಂಕಗಳು ಮತ್ತು ನಮ್ಮ ಕೋರ್ ವಿಷಯಗಳಿಗೆ ಬರೋಬ್ಬರಿ ಎಂಬತ್ತೈದು ಅಂಕಗಳು. ಒಂದು ಒಳ್ಳೆ ವಿಷಯ ಅಂದ್ರೆ ಮೂರನೇ ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಕೂಡ ಇದನ್ನ ಬರಿಬೋದು. ಮತ್ತೆ ಎಷ್ಟು ಸರಿ ಬೇಕಾದ್ರೂ ಅಟೆಂಪ್ಟ್ ಮಾಡ್ಬೋದು, ಯಾವುದೇ ಮಿತಿ ಇಲ್ಲ.
ಪರೀಕ್ಷೆಯಲ್ಲಿ ಮೂರು ತರಹದ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಮಲ್ಟಿಪಲ್ ಚಾಯ್ಸ್ ಕ್ವೆಶ್ಚನ್ಸ್ ಅಂದ್ರೆ M C Q, multiple select questions ಅಂದ್ರೆ ಎಂ ಎಸ್ ಕ್ಯೂ ಮತ್ತು ನ್ಯೂಮರಿಕಲ್ ಆನ್ಸರ್ ಟೈಪ್ ಅಂದ್ರೆ ಎನ್ ಎ ಟಿ. ಒಂದು ಸಖತ್ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಎಂ ಎಸ್ ಕ್ಯೂ ಮತ್ತು ಎನ್ ಎ ಟಿ ಪ್ರಶ್ನೆಗಳಿಗೆ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಇದು ನಿಜವಾಗ್ಲೂ ಒಂದು ದೊಡ್ಡ ಪ್ಲಸ್ ಪಾಯಿಂಟ್.
ಸರಿ, ಪರೀಕ್ಷೆ ಹೇಗಿರುತ್ತೆ ಅಂತ ಗೊತ್ತಾಯ್ತು. ಈಗ ಅತಿ ಮುಖ್ಯವಾದ ವಿಷಯಕ್ಕೆ ಬರೋಣ. ಏನೆಲ್ಲ ಓದ್ಬೇಕು? ಸಿಲೆಬಸ್ ನೋಡಿದ್ರೆ ದೊಡ್ಡದಿದೆ, ಆದ್ರೆ ಯಾವ ವಿಷಯಗಳಿಗೆ ಹೆಚ್ಚು ಗಮನ ಕೊಡಬೇಕು ಅನ್ನೋದನ್ನ ನೋಡೋಣ. ಅಂಕಗಳು ಹೇಗೆ ಹಂಚಿಕೆ ಆಗಿದೆ ಅಂತ ನೋಡಿದ್ರೆ ಒಂದು ಸ್ಪಷ್ಟವಾದ ಚಿತ್ರಣ ಸಿಗುತ್ತೆ. ಜನರಲ್ ಆಪ್ಟಿಟ್ಯೂಡ್ ಮತ್ತೆ ಪ್ರೋಗ್ರಾಮಿಂಗ್ ಮತ್ತು ಡೇಟಾ ಸ್ಟ್ರಕ್ಚರ್ಸ್, ಈ ಎರಡಕ್ಕೂ ತಲಾ ಹದಿನೈದು ಅಂಕಗಳು, ಅಂದ್ರೆ ಮೂವತ್ತು ಅಂಕಗಳು ಇಲ್ಲೇ ಇವೆ. ಅದರ ನಂತರ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ಗೆ ಹದಿಮೂರು ಅಂಕಗಳು. ಇದರಿಂದ ನಮಗೊಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ, ಯಾವುದಕ್ಕೆ ಜಾಸ್ತಿ ಫೋಕಸ್ ಮಾಡಬೇಕು ಅಂತ.
ಈ ಚಾರ್ಟ್ ನೋಡಿದ್ರೆ ಇನ್ನೂ ಕ್ಲಿಯರ್ ಆಗುತ್ತೆ. ಜಾಸ್ತಿ ಸ್ಕೋರ್ ಮಾಡಕ್ಕೆ ಯಾವ ವಿಷಯಗಳ ಮೇಲೆ ಫೋಕಸ್ ಮಾಡಬೇಕು ಅಂತ ಇದು ಪಕ್ಕಾ ಹೇಳುತ್ತೆ. ಸೊ ಸ್ಮಾರ್ಟ್ ವರ್ಕ್ ಮಾಡೋದು ಅಂದ್ರೆ ಇದೆ, ಹೆಚ್ಚು ಅಂಕಗಳು ಬರೋ ಟಾಪಿಕ್ಸ್ಗೆ ಹೆಚ್ಚು ಸಮಯ ಕೊಡೋದು. ಓಕೆ, ಏನು ಓದಬೇಕು ಅಂತ ಗೊತ್ತಾಯಿತು. ಆದರೆ ಅದನ್ನ ಹೇಗೆ ಓದಬೇಕು, ಹೇಗೆ ತಯಾರಿ ಮಾಡಬೇಕು, ಈ ಪಯಣವನ್ನ ಯಶಸ್ವಿಯಾಗಿ ಮುಗಿಸೋಕೆ ಯಾವ ತಂತ್ರ ಬೇಕು, ಬನ್ನಿ ಅದರ ಬಗ್ಗೆ ಮಾತಾಡೋಣ.
ನೋಡಿ, ಎಷ್ಟು ಬೇಗ ತಯಾರಿ ಶುರು ಮಾಡ್ತೀವೋ ಅಷ್ಟು ಒಳ್ಳೇದು. ಫಸ್ಟ್ ಅಥವಾ ಸೆಕೆಂಡ್ ಇಯರ್ನಲ್ಲೇ ಶುರು ಮಾಡಿದ್ರೆ ಎಷ್ಟೆಲ್ಲ ಲಾಭ ಇದೆ ಗೊತ್ತಾ? ಸೆಮಿಸ್ಟರ್ ಪರೀಕ್ಷೆಗಳಲ್ಲೂ ಒಳ್ಳೆ ಸಿ ಜಿ ಪಿ ಎ ಬರುತ್ತೆ, ಗೇಟ್ಗೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಸಿಗುತ್ತೆ, ಪ್ಲೇಸ್ಮೆಂಟ್ಗೂ ಸಹಾಯ ಆಗುತ್ತೆ. ಮುಖ್ಯವಾಗಿ ಕಾಲೇಜ್ ಜೊತೆಗೆ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ತಯಾರಿ ಮಾಡ್ಬೋದು. ಯಾವುದೇ ದೊಡ್ಡ ಕೆಲಸಕ್ಕೆ ಒಂದು ಪ್ಲಾನ್ ಬೇಕೇ ಬೇಕು. ಗೇಟ್ಗೂ ಒಂದು ಮೂರು ಹಂತದ ಪ್ಲಾನ್ ಇದೆ. ಮೊದಲನೇ ಹಂತ ಫೌಂಡೇಶನಲ್ ಲರ್ನಿಂಗ್. ಇಲ್ಲಿ ಸಿಲೆಬಸ್ನ ಪ್ರತಿಯೊಂದು ವಿಷಯವನ್ನು ಕವರ್ ಮಾಡೋದು. ಎರಡನೇ ಹಂತ ಪ್ರಾಕ್ಟೀಸ್ ಮತ್ತು ರಿವಿಷನ್. ಇಲ್ಲಿ ವಿಷಯವಾರು ಟೆಸ್ಟ್ ತಗೊಳ್ಳೋದು. ಫೈನಲ್ ಹಂತ ಎಕ್ಸಾಮ್ ಸಿಮ್ಯುಲೇಷನ್. ಇಲ್ಲಿ ಪೂರ್ತಿ ಅಣುಕು ಪರೀಕ್ಷೆಗಳನ್ನ ಬರೆದು ಟೈಮ್ ಮ್ಯಾನೇಜ್ಮೆಂಟ್ ಕಲಿಯೋದು. ಸಿಂಪಲ್ ಅಲ್ವಾ? ಗೇಟ್ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಐನೂರ ನಲವತ್ಮೂರನೇ ರ್ಯಾಂಕ್ ಪಡೆದ ಬಿಸ್ವರೂಪ್ ಹೇಳಿರೋ ಈ ಮಾತನ್ನ ಕೇಳಿ. ನೋಟ್ಸ್ ಮಾಡಿ, ಅದರಿಂದ ಶಾರ್ಟ್ ನೋಟ್ಸ್ ಮಾಡಿ. ಕೊನೆ ತಿಂಗಳ ರಿವಿಷನ್ಗೆ ಇದೇ ಮುಖ್ಯ. ನೋಡಿ, ಟಾಪರ್ಸ್ ಕೂಡ ಇದೇ ತಂತ್ರವನ್ನ ಫಾಲೋ ಮಾಡಿರೋದು. ಹಾಗಾಗಿ ಸ್ವಂತ ನೋಟ್ಸ್ ಮಾಡೋದು ಎಷ್ಟು ಪವರ್ಫುಲ್ ಅಂತ ಅರ್ಥ ಮಾಡ್ಕೊಳ್ಳಿ. ಸರಿ, ನಮ್ಮ ಪ್ಲಾನ್ ರೆಡಿ ಇದೆ. ಈಗ ಈ ತಯಾರಿಗೆ ಬೇಕಾದ ಟೂಲ್ಸ್ ಅಂದ್ರೆ ಸಂಪನ್ಮೂಲಗಳು ಮತ್ತೆ ಕೆಲವು ಪ್ರೋ ಟಿಪ್ಸ್ ಬಗ್ಗೆ ಮಾತಾಡೋಣ. ತಯಾರಿಗೆ ಎರಡು ದಾರಿಗಳಿವೆ, ಸ್ವಯಂ ಅಧ್ಯಯನ ಅಥವಾ ಕೋಚಿಂಗ್. ಸೆಲ್ಫ್ ಸ್ಟಡಿಗೆ ಒಳ್ಳೆ ಶಿಸ್ತು ಬೇಕೋ, ಆದರೆ ಎನ್ ಪಿ ಟಿ ಎಲ್ ತರಹ ಫ್ರೀ ರಿಸೋರ್ಸಸ್ ಬಳಸಬಹುದು. ಇದರಿಂದ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಚೆನ್ನಾಗಿ ಬೆಳೆಯುತ್ತೆ. ಇನ್ನೊಂದು ಕಡೆ ಕೋಚಿಂಗ್ನಲ್ಲಿ ಒಂದು ರಚನಾತ್ಮಕ ಮಾರ್ಗದರ್ಶನ ಸಿಗುತ್ತೆ, ಸಿಲೆಬಸ್ ಬೇಗ ಕವರ್ ಆಗುತ್ತೆ. ನಿಮ್ಗೆ ಯಾವುದು ಸರಿ ಅನ್ಸುತ್ತೋ ಅದನ್ನ ಆಯ್ಕೆ ಮಾಡ್ಕೋಬೇಕು. ಕೆಲವು ಪ್ರಮುಖ ಸಂಪನ್ಮೂಲಗಳು ಅಂದ್ರೆ ಮೊದಲನೇದಾಗಿ ಎನ್ ಪಿ ಟಿ ಇ ಎಲ್. ಇಲ್ಲಿ I I T, I I S C professors ಫ್ರೀಯಾಗಿ ಪಾಠ ಮಾಡ್ತಾರೆ. ಆಮೇಲೆ ಹಳೆ ಪ್ರಶ್ನೆ ಪತ್ರಿಕೆಗಳು, ಜೊತೆಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗೋಕೆ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ಸ್, ಡೌಟ್ಸ್ ಕೇಳೋಕೆ ಆನ್ಲೈನ್ ಫಾರಮ್ಸ್ ಮತ್ತು ಕೊನೆಗೆ ಪ್ರಾಕ್ಟೀಸ್ಗೆ ಒಂದು ಒಳ್ಳೆ ಟೆಸ್ಟ್ ಸೀರೀಸ್. ಹಾಗಾದ್ರೆ ಒಂದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್, ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಯಾಕೆ ಸಾಲ್ವ್ ಮಾಡಬೇಕು? ಅದೇ ಪ್ರಶ್ನೆ ಮತ್ತೆ ಬರುತ್ತೆ ಅಂತ ಖಂಡಿತ ಅಲ್ಲ. ಬದಲಾಗಿ ಯಾವ ಕಾನ್ಸೆಪ್ಟ್ಸ್ ಇಂಪಾರ್ಟೆಂಟ್, ಪ್ರಶ್ನೆಗಳನ್ನ ಎಷ್ಟು ಆಳವಾಗಿ ಕೇಳ್ತಾರೆ ಅನ್ನೋ ಒಂದು ಐಡಿಯಾ ಸಿಗೋಕೆ ಅಷ್ಟೇ. ಅಣುಕು ಪರೀಕ್ಷೆಗಳನ್ನ ಸುಮ್ನೆ ಬರೆದು ಬಿಡೋದಲ್ಲ, ಅದರಿಂದ ಮ್ಯಾಕ್ಸಿಮಮ್ ಲಾಭ ಪಡ್ಕೋಬೇಕು. ಹೇಗೆ? ಯಾವುದೇ ಅಡೆತಡೆಯಿಲ್ಲದೆ ಮೂರು ಗಂಟೆ ಒಂದೇ ಸಿಟ್ಟಿಂಗ್ನಲ್ಲಿ ಬರಿಬೇಕು. ಗೇಟ್ ಎಕ್ಸಾಮ್ ಯಾವ ಟೈಮಿಗಿರುತ್ತೋ ಅದೇ ಟೈಮ್ನಲ್ಲಿ ಬರೆದ್ರೆ ಇನ್ನೂ ಒಳ್ಳೇದು. ವರ್ಚುವಲ್ ಕ್ಯಾಲ್ಕುಲೇಟರ್ ಬಳಸೋದು ಅಭ್ಯಾಸ ಮಾಡ್ಕೋಬೇಕು. ಮತ್ತೆ ಪ್ರತಿ ಟೆಸ್ಟ್ ಆದ್ಮೇಲೆ ಪ್ರತಿಯೊಂದು ತಪ್ಪನ್ನು ವಿಶ್ಲೇಷಿಸಿ ದುರ್ಬಲವಾಗಿರೋ ವಿಷಯಗಳನ್ನ ಮತ್ತೆ ಓದ್ಕೋಬೇಕು. ಇಷ್ಟೆಲ್ಲ ಆದ್ಮೇಲೆ ಈಗ ನಾವು ಕೊನೆ ಹಂತಕ್ಕೆ ಬಂದಿದ್ವಿ. ನಿಮ್ಮ ತಯಾರಿ ಶುರು ಮಾಡೋಕೆ ಆ ಮೊದಲ ಮತ್ತು ಅತಿ ಮುಖ್ಯವಾದ ಹೆಜ್ಜೆ ಯಾವುದು ಅನ್ನೋದ್ರ ಬಗ್ಗೆ ಮಾತಾಡೋಣ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಇಷ್ಟೆಲ್ಲ ಸ್ಟ್ರಾಟಜಿ, ರಿಸೋರ್ಸಸ್ ಇದ್ರೂ ಯಶಸ್ಸಿಗೆ ಇರೋದು ಎರಡೇ ಕೀಲಿಗಳು, ಶಿಸ್ತು ಮತ್ತು ನಿರಂತರತೆ, ಡಿಸಿಪ್ಲಿನ್ ಮತ್ತು ಕನ್ಸಿಸ್ಟೆನ್ಸಿ. ಪ್ರತಿದಿನ ಸ್ವಲ್ಪ ಸ್ವಲ್ಪ ಪ್ರಯತ್ನ ಪಟ್ರೆ ಅದೇ ದೊಡ್ಡ ಫಲಿತಾಂಶಕ್ಕೆ ದಾರಿ ಮಾಡಿಕೊಡುತ್ತೆ.
ನಿಮ್ಮ ಮುಂದಿನ ಪ್ರಯಾಣ ಹೀಗಿರಬಹುದು. ಇವತ್ತೇ ಸಿಲೆಬಸ್ ಅರ್ಥ ಮಾಡಿಕೊಂಡು ಸಂಪನ್ಮೂಲಗಳನ್ನ ಆಯ್ಕೆ ಮಾಡಿ. ಮುಂದಿನ ಆರರಿಂದ ಎಂಟು ತಿಂಗಳಲ್ಲಿ ನೋಟ್ಸ್ ಜೊತೆಗೆ ಸಿಲೆಬಸ್ ಮುಗಿಸಿ. ಅದರ ನಂತರದ ಎರಡು ಮೂರು ತಿಂಗಳು ತೀವ್ರವಾದ ಪುನರಾವರ್ತನೆ ಮತ್ತು ವಿಷಯವಾರು ಪರೀಕ್ಷೆಗಳು. ಕೊನೆಯ ಎರಡು ತಿಂಗಳು ಪೂರ್ತಿಯಾಗಿ ಅಣುಕು ಪರೀಕ್ಷೆಗಳು ಮತ್ತು ಅವುಗಳ ವಿಶ್ಲೇಷಣೆಗೆ ಮೀಸಲಿಡಿ.
ಹಾಗಾದ್ರೆ ಇಷ್ಟೆಲ್ಲ ಕೇಳಿದ್ಮೇಲೆ ಒಂದೇ ಪ್ರಶ್ನೆ ಉಳಿದಿರೋದು, ಇನ್ನು ಪ್ಲಾನ್ ಮಾಡ್ತಾ ಕೂರೋದಲ್ಲ, ಕೆಲಸ ಶುರು ಮಾಡೋ ಸಮಯ. ಹೇಳಿ, ನಿಮ್ಮ ಗೇಟ್ಸ್ ಪಯಣ ಯಾವಾಗ ಶುರು?